ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ, ಇಂದು ಅಂಗಳದಲ್ಲಿ ಬಿಟ್ಟಂತಹ ದೇಶಿ ಗುಲಾಬಿ ಹೂವನ್ನು ಅದರ ದಳಗಳನ್ನೆಲ್ಲ ಬಿಡಿಸಿ ಒಂದು ಸುಂದರವಾದ ತಿಳಿ ಗುಲಾಬಿ ಬಣ್ಣದ ರಂಗವಲ್ಲಿ ಅಂತ ಹೇಳಿದರೆ ತಪ್ಪಾಗಲಾರದು. ಅದು ಪೂರ್ತಿ ರಂಗವಲ್ಲಿ ಸಿದ್ಧ ಆದ ನಂತರ ಕಣ್ಮನವನ್ನು ಸೆಳೆಯಿತು. ಅಂದರೆ ರಂಗವಲ್ಲಿ ಒಂದು ಗುಲಾಬಿ ರಂಗವಲ್ಲಿ ಥರನೇ ಕಾಣ್ತು. ಏಕೆಂದರೆ ಮುಕ್ಕಾಲು ಭಾಗ ರಂಗವಲ್ಲಿ ದಳಗಳೇ ಆವೃತವಾಗಿದ್ದರಿಂದ ಆ ರಂಗವಲ್ಲಿ ಗುಲಾಬಿ ದಳದ ರಂಗವಲ್ಲಿ ಹಾಗೇ ರೂಪುಗೊಳ್ತು. ತಿಳಿ ಗುಲಾಬಿಯ ಮೊದಲ ಎಲೆಗಳನ್ನು, ಅಂದರೆ ಪುಷ್ಪದಳಗಳನ್ನು rangoli ಯ ಅಂಚುಗಳ ಅಲಂಕಾರಕ್ಕೆ ಬಳಸ್ಕೊಂಡೆ. ಈ ತಿಳಿ ದೇಶಿ ಗುಲಾಬಿ ತುಂಬ ಸುವಾಸಿತ ಮತ್ತು ಮೃದು. ಆ ಪಟಲಗಳಂತೂ ತುಂಬ ಮೃದು. ಬೇರೆ ನಾವು ಬಳಸ್ತಕ್ಕಂಥ ನಾವು ನೆಟ್ಟ ಗುಲಾಬಿ ಮಾಮೂಲಿ ಗುಲಾಬಿಗಿನ್ನ ಇದರ ದಳಗಳು ತುಂಬ ತೆಳು ಮತ್ತು ಸುವಾಸನೆ. ಇದನ್ನು ನಾನು ಪ್ರತಿ ಸಾರಿ ಬಿಟ್ಟಾಗಲೂ ತಿಂತೀನಿ ನಾನು. ಅದು ಅದು ಘಮ ಪರಿಮಳ ಪರಿಮಿತ ಒಂಥರ ಸುವಾಸನೆ. ಹತ್ರಕ್ಕೆ ಹೋದರೆ, ಗಿಡದ ಹತ್ರಕ್ಕೆ ಹೋದರೆ ಸಾಕು, ತುಂಬ ಪರಿಮಳವನ್ನು ಬೀರುವಂಥದ್ದು. ಇದರ ದಳಗಳು ತುಂಬ ದೊಡ್ಡ ದೊಡ್ಡದಾಗಿತ್ತು. ನಾನು ಒಂದಷ್ಟು ಪೊ ಕಂಪೋಸ್ಟ್ಗಳನ್ನು ಹಾಕೋದ್ರಿಂದ ಪ್ರತಿ ಸಾರಿ ಬಿಡೋ ಹೂಗಳು ಕೂಡ ದಷ್ಟಪುಷ್ಟವಾಗಿರುತ್ತವೆ. ಆ ಅದನ್ನೇ ಗಮನದಲ್ಲಿಟ್ಕೊಂಡು ಒಂದು rangoli ಗೆ ಚಂದದ ರಂಗವಲ್ಲಿ ಬರುತ್ತೆ ಅಂಥೇಳಿ ಅದನ್ನು ಬಿಡಿಸ್ತಾ ಇದ್ದೆ. ಮತ್ತು ತುಂಬೆ ಹೂವಿಂದ ಹಾರ ಮಾಡಬೇಕು ಅಂತ ಸಾಕಷ್ಟು ಸಾರಿ ಅಂದ್ರೂ ಅದು ಕಿತ್ತ ಕೆಲವು ಕ್ಷಣಗಳಲ್ಲೇ ಹಾರ ತಯಾರಾಗಬೇಕು. ಒಂದು ಸ್ವಲ್ಪ ವೇರಿ ಹೆಚ್ಚು ಕಮ್ಮಿ ಆದರೂ ಕೂಡ ಅದನ್ನು ಅದರ ಸುಕೋಮಲ ಪಟಲಗಳನ್ನು ನಾನು ಹಾರ ಮಾಡಲಿಕ್ಕೆ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ಜಾಗೃತಿಯಾಗಿ ಬಿಡಿಸ್ತಂದು ಮಾಡಬೇಕು. ಆ ಕಾರಣಕ್ಕೆ ನಾನು ತುಂಬೆ ಹೂವನ್ನು ರಂಗವಲ್ಲಿಲಿ ಬಿಡಲಿಕ್ಕೆ ತುಂಬ ಸಮಯ ತಗೋದು, ಒಂದು ಹತ್ತು ನಿಮಿಷಕ್ಕೆ. ಅದರಿಂದ ಅದನ್ನು ವಿಡಿಯೋದಲ್ಲಿ ಚಿತ್ರೀಕರಿಸಿದನ್ನು ಕೈಬಿಟ್ಟು ಬರೀ ರಂಗವಲ್ಲಿ ದ ಏನಿದು ಗುಲಾಬಿಯ ಎಸಳುಗಳನ್ನು ಇಲ್ಲಿ ಎರಡನೇ ಸುತ್ತಲ್ಲಿ ಉಲ್ಟಾ ಇಟ್ಟಿದ್ದೀನಿ. ದ ಗುಲಾಬಿ ಹೆಸಳುಗಳನ್ನು ಇಲ್ಲಿ ಪಿಂಕ್ ಇದ್ದರೆ ಇಲ್ಲಿ ಉಲ್ಟಾ ಬರುತ್ತೆ. ನಂತರದ ಸುತ್ತನ್ನು ಶಂಖಪುಷ್ಪ ಮತ್ತು ಬಿಳಿ ಮತ್ತು ನೀಲಿ ಶಂಖಪುಷ್ಪವನ್ನು ಬಳಸ್ಕೊಂಡೆ. ಶಂಖಪುಷ್ಪ ಕಡಿಮೆ ಆಗ್ತಿತ್ತು, ಆ ಕಾರಣಕ್ಕೆ ಆ ಸುತ್ತಿಗೆ ಆ ಹೂಗಳು ಸರಿಯಾಗುತ್ತೆ ಅಂಥೇಳಿ ಬಳಸ್ಕೊಂಡೆ. ಬಿಳಿ ಮತ್ತು ವೃತ್ತಾಕಾರದಲ್ಲಿ ಸಾಕಷ್ಟು ರಂಗವಲ್ಲಿಗಳನ್ನು ಬಿಡಿಸ್ತೀನಿ. ಏಕೆಂದರೆ ಬೇರೆ ರೀತಿ ಬಿಡಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಇದಾದರೆ ಈಸಿ, ಮತ್ತು ಯಾರಾದರೂ ಬಿಡಿಸ್ಬೋದು ಇದನ್ನು. ಆ ಕಾರಣಕ್ಕೆ ಇಂತಹ ಸುಲಭವಾದ ರಂಗವಲ್ಲಿಗಳನ್ನು ನಿಮಗೆ ಪರಿಚಯಿಸ್ತಾ ಇದ್ದೇನೆ, ಯಾರೇ ಆದರೂ ನೋಡಿ ಬಿಡುವಂಥದ್ದು. ಇದರ ಮಧ್ಯೆ ನಾನು ಕರವೀರ ಇತ್ತು, ತುಂಬ ಒಂದು ಎಂಟಿತ್ತು, ಆದರೆ ಆ ಸ್ಥಳವನ್ನು ಅದು ತುಂಬಲಾರದೇನೋ ಒಂಥರ ಸರಿ ಚೆಕ್ ಮಾಡೋಣ ಅಂತ ನೋಡಿದೆ, ಆಗಲಿಲ್ಲ. ಅದು ವೃತ್ತಾಕಾರಕ್ಕೆ ಬಂದರೆ ಇನ್ನೂ ಚೆಂದ ಬರುತ್ತೆ. ಹಾಗಾಗಿ ಅದರ ಬದಲು ಇನ್ನೊಂದು ಬೇರೆ ರೀತಿಯ ಗುಲ್ ಗುಲಾಬಿ ಅಂಗಳದಲ್ಲಿ ಬಿಟ್ಟಿತ್ತು, ಅದನ್ನು ಮಧ್ಯದಲ್ಲಿಟ್ಟು ರಂಗೋಲಿಯನ್ನು ಪೂರ್ತಿಗೊಳಿಸಿದೆ. ಮತ್ತು ರಂಗ್ ಗುಲಾಬಿಯ ಒಂದು ಸುತ್ತಳತೆಯಲ್ಲೂ ಕಡೆಯಲ್ಲಿ ತುಂಬೆ ಹೂಗಳನ್ನ ಇಟ್ಟೆ, ಏಕೆಂದರೆ ಅಲ್ಲೊಂದು ತುಂಬ ಗ್ಯಾಪ್ ಆಗುತ್ತೆ ಅಂಥೇಳಿ. ಈಗ ಪೂರ್ಣ ಗುಲಾಬಿಯನ್ನೇ ಆವೃತವಾಗಿ ಇಟ್ಕೊಳ್ತು. ಶಂಖಪುಷ್ಪ ಮತ್ತು ತುಂಬೆ ಇದ್ದರೂ ಕೂಡ ಒಂದು ರಂಗವಲ್ಲಿಯ ಚಿತ್ರಣವನ್ನು ನಮ್ಮ ಕಣ್ಮುಂದೆ ಬರುವಂಥದ್ದು ಗುಲಾಬಿ. ಗುಲಾಬಿನೇ ಈ ರಂಗವಲ್ಲಿಯಲ್ಲಿ ಎದ್ದು ಕಾಣೋದ್ರಿಂದ ಇದೊಂದು ರೀತಿ ಗುಲಾಬಿ ರಂಗವಲ್ಲಿಯಾಗಿಯೇ ರೂಪುಗೊಳ್ತು. ನೋಡಿ, ಇದಾಗಿತ್ತು ಈ ಹಿಂದಿನ ಅಂಗಳದಲ್ಲೇ ಸಿಕ್ಕಂತಹ ಹೂಗಳನ್ನು ಬಳಸಿ ತಯಾರಾದದ್ದು. ಮತ್ತು ಜಾಜಿಯ ಒಂದಷ್ಟು ಹೂಗಳನ್ನು ತಗೊಂಡು ಆ ಕರವೀರವನ್ನು ಕೂಡ ಬಳಸ್ಕೊಂಡು ಇಲ್ಲೂ ಮತ್ತೊಂದು ರಂಗವಲ್ಲಿಯನ್ನು ಸಿದ್ಧ ಮಾಡಿದೆ. ಇದೊಂದು ನಕ್ಷತ್ರ ಆಕಾರದಲ್ಲಿರ್ತಕ್ಕಂಥ ಜಾಜಿಯ ಪಟಲಗಳನ್ನು ಆ ದೇಟಿದೆಯಲ್ಲ ಅದನ್ನು ಕತ್ತರಿಸಿ ಬರೀ ಜಾಜಿಯ ನಕ್ಷತ್ರ ಆಕಾರದ ಹೂವನ್ನಷ್ಟೇ ಇಲ್ಲಿ ಅಲಂಕಾರಕ್ಕೆ ಬಳಸ್ಕೊಂಡೆ. ತುಂಬ ವೃತ್ತಾಕಾರದ ರಂಗವಲ್ಲಿ ಬಿಳಿ ಕಪ್ಪು ಪ್ಲಾಸ್ಟಿಕ್ ಪೇಪರಿಗೆ ಬಳಸಿದ್ದೀನಿ. ನನಗೆ ಯಾವ್ಯಾವ ರೀತಿ ಅಂದರೆ ಎದ್ದು ಕಾಣಬೇಕಲ್ಲ, ಆ ಕಾರಣಕ್ಕೆ ಬ್ಲ್ಯಾಕ್ ಪೇಪರ್ನ ಆಯ್ಕೆ ಮಾಡಿಕೊಂಡೆ. ತುಂಬ ಬಿಳಿ ಕಪ್ಪು ಸಮ್ಮಿಶ್ರಣದಲ್ಲಿ ಎಲ್ಲೋ ಹೂಗಳನ್ನು ಸುತ್ತುವರೆದಂತೆ ಚಂದದ ರಂಗವಲ್ಲಿ ಸಿದ್ಧ ಆಯಿತು. ಅಂದರೆ ಸದ್ಯ ಇದ್ದಂತಹದ್ದನ್ನು ಆಲ್ರೆಡಿ ಎಲ್ಲ ಕತ್ತರಿಸಿ ಇಟ್ಕೊಂಡ್ರೆ ಅದಕ್ಕೊಂದು ಪರಿಪೂರ್ಣವಾದ ರಂಗವಲ್ಲಿ ಸಿದ್ಧ ಆಗಬೇಕು. ಇಲ್ಲ ಅಂದರೆ ಆ ಹೂವಿಗೆ ಎಲ್ಲೂ ಬಿದ್ದು ಒದ್ದಾಡೋದು ಏಕೋ ಇಷ್ಟ ಆಗಲ್ಲ, ಆ ಕಾರಣಕ್ಕೆ ಹಾಗೆ ಮಾಡಿದೆ. ಇದು ಈ ಈ ಕರವೀರಕ್ಕೋಸ್ಕರನೇ ಸಿದ್ಧವಾದಂತಹ ರಂಗವಲ್ಲಿ ಪೂಜೆಗೆ ಅಂತ ಇಟ್ಕೊಂಡಿದ್ದ ಜಾಜಿ ಹೂವನ್ನು ನನಗೆ ಸರಸ್ವತಿ ದೇವಿಗೆ ಬಿಳಿ ಕುಸುಮ ತುಂಬ ಇಷ್ಟ. ಆ ಕಾರಣಕ್ಕೆ ಸರಸ್ವತಿ ದೇವಿಗೆ ಸದಾಕಾಲ ಜಾಜಿ ಹೂವನ್ನೇ ಬಳಸ್ತೀನಿ. ಏಕೆಂದರೆ ಜಾಜಿ ಹೂವು ಎಲ್ಲ ಟೈಮಲ್ಲೂ ಬಿಡುತ್ತೆ. ಹಾಗಾಗಿ ನೋಡಿ ಹೀಗೆ ಮಾಡಿದೆ. ಮತ್ತು ಅಲ್ಲೆಲ್ಲ ಖಾಲಿ ಇದೆಯಲ್ಲ ಅಂಥೇಳಿ ಅಲ್ಲೆಲ್ಲ ನೀಲಿ ಶಂಖಪುಷ್ಪವನ್ನು ಇಟ್ಟು ನಂತರ ಗುಲಾಬಿಯನ್ನು ಇಡೋಣ ಅಂದ್ಬಿಟ್ಟು ಗುಲಾಬಿನ ಎತ್ತಿಟ್ಟು ಸ ಅಲ್ಲಿ ಮಧ್ಯ ಬೇಕಿದ್ದರೆ ಆ ರಂಗವಲ್ಲಿಯನ್ನು ಪರಿಪೂರ್ಣವಾಗಿ ಚಿತ್ರೀಕರಿಸ್ಬೋದಿತ್ತು. ಆದರೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂಥೇಳಿ ಆ ರಂಗವಲ್ಲಿಯನ್ನು ಕೂಡ ಸಿದ್ಧ ಮಾಡಿದೆ. ಅಂಗಳದಲ್ಲೇ ಇದ್ದಂತಹ ಜಾಜಿ, ಶಂಖಪುಷ್ಪ, ಗುಲಾಬಿ, ಇದು ಬೇರೆ ರೀತಿಯ ಗುಲಾಬಿ ನನ್ನ ಅಂಗಳದಲ್ಲೇ ಇನ್ನೊಂದು ಬಿಟ್ಟಿತ್ತು. ಎಷ್ಟು ಮತ್ತು ನಾನು ಇದು ರುದ್ರಾಕ್ಷಿನೂ ಕೂಡ ಆಗಾಗ ಬಳಸ್ಕೊತೀನಿ. ಈಗ ಈಗ ತಾನೇ ಅದು ಬಿಡ್ತಾ ಇದೆ. ಇನ್ನು ನಂತರದ ಗುಲಾಬಿ ರಂಗವಲ್ಲಿಗೆ ರುದ್ರಾಕ್ಷಿ ಬಳಕೆ ಆಗುತ್ತೆ. ಇದಾಗಿತ್ತು ಹಿಂದಿನ ಹೂಗಳಿಂದ ಸಿದ್ಧವಾದ ರಂಗವಲ್ಲಿ. ನನಗಂತೂ ಪ್ರತಿದಿನ ಈ ರಂಗವಲ್ಲಿಗಳನ್ನು ಬಿಡಿಸೋದ್ರಲ್ಲೇ ಖುಷಿ. ಮತ್ತು ಹೇಗೆಲ್ಲ ರಂಗವಲ್ಲಿ, ಪುಷ್ಪ ರಂಗವಲ್ಲಿಯನ್ನು ಮಾಡಲಿಕ್ಕೆ ಸಾಧ್ಯ ಎಂಬುದನ್ನು ನಿಮಗಳಿಗೂ ಕೂಡ ಸರಳವಾಗಿ ತಿಳಿಸ್ಕೊಡೋ ಪ್ರಯತ್ನ ಇದಾಗಿತ್ತು. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ಧನ್ಯವಾದಗಳು.